ಆಮೇಲೆ ಪಪ್ಪಿ ಫಿಲ್ಮ್ ಆಕ್ಟರ್ಸ್ ನೋಡಿದೆ. ಹಾಯ್, ತುಂಬ ಚೆನ್ನಾಗಿ ಇಂಟರ್ವ್ಯೂ ತುಂಬ ಚೆನ್ನಾಗಿತ್ತು. ನಾನು ನೋಡಿದೆ, ಟ್ರೈಲರ್ ನೋಡಿದೆ, ಭಾಳ ಚೆನ್ನಾಗಿತ್ತು. ಆಮೇಲೆ ಈ ಇಬ್ಬರು ಮಕ್ಕಳು, ಮೈ ಗಾಡ್, ಏನು ಇಂಟೆನ್ಸಿಟಿ ಇದೆ. Very good. Director Mahi ಒಂದು ಬೆಸ್ಟ್, ತುಂಬ ಚೆನ್ನಾಗಿದೆ. Very good, all the best, thank you. ಇಲ್ಲ, ನಮ್ಮ ಪ್ರೆಸ್ ಮೀಟ್ ಮಾಡಿದ್ರೆ ಇದು ಒಂಚೂರು ಆಶ್ಚರ್ಯ ಅದು. ವೆರಿ ಗುಡ್, ಸೂಪರ್ ಸೂಪರ್. ನಾನು ನೋಡ್ತೀನಿ ಸಿನಿಮಾ. ವೆರಿ ಗುಡ್. ಆ ಕನ್ನಡ ಸಿನಿಮಾ ಬರ್ತಾ ಇದೆ ಜನ ಅನ್ನೋದೇ ಒಂದು ಖುಷಿ ಬಿಡಿ. Thank you.
ಎಲ್ರಿಗೂ ನಮಸ್ಕಾರ. ಅದು ಅಣ್ಣ ವಿಶ್ ಮಾಡಿದ್ದು. ನಿನ್ನೆ ಪಪ್ಪಿ ಸಿನಿಮಾ ರಿಲೀಸ್ ಆಗಿದೆ, ನಿಮಗೆಲ್ಲ ಗೊತ್ತಿದ್ದಂಗೆ. ಸೊ ಒಬ್ಬ ಸ್ಟಾರ್ ಸಿಗದಷ್ಟು ಪ್ರೋತ್ಸಾಹ ನಮ್ಮ ಪಪ್ಪಿ ಸಿನಿಮಾ ಸಿಗ್ತಾ ಇದೆ. ಫಸ್ಟ್ ಆಫ್ ಆಲ್ ಯಾಕಂತಂದ್ರೆ ಅದು ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಸ್ಟಾರ್ ನಟರು ನಮಗೆ ಪ್ರೋತ್ಸಾಹ ಪಡ್ತಾರೆ. ಫಸ್ಟ್ ಟ್ರೈಲರ್ ರಿಲೀಸ್ ಮಾಡಿ ಮರ್ದಿನ ವಿನಯ್ ರಾಜ್ಕುಮಾರ್ ಒಂದು ಸ್ಟೇಟಸ್ ಹಾಕೊಂತಾರೆ, "So please watch all, it's a amazing trailer" ಅಂತ. ಅದೇ ನಮಗೆ ಒಂದು ದೊಡ್ಡ ಮೇಲೆ ತಗೊಂಡು ಹೋಯ್ತು. ಸೊ ಯಾವತ್ತೂ ಋಣಿಯಾಗಿರ್ತೀನಿ ಅಣ್ಣ. ತುಂಬಾ thanks. ಅಂದ್ರೆ ತುಂಬಾ ಕನ್ನಡ ಇಂಡಸ್ಟ್ರಿ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ನಿನ್ನೆ ಹಂಗೆ ರಿಲೀಸ್ ಆಗಿದೆ, ಮಾಲಲ್ಲೆಲ್ಲ ಹೌಸ್ಫುಲ್ ಹೋಗ್ತಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಇಂಥ ಕನ್ನಡ ನೇಟಿವಿಟಿ ಸಿನಿಮಾಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. Thank you, thank you.